Very good morning childrens, welcome back to mathematics class. Okay, ಒಂಬತ್ತನೇ ತರಗತಿ ಮೊದಲನೇ ಅಧ್ಯಾಯ ಸಂಖ್ಯಾ ಪದ್ಧತಿಯಲ್ಲಿ ಸೊ ಅಭ್ಯಾಸ ಒಂದು ಪಾಯಿಂಟ್ ಎರಡರಲ್ಲಿ ಮೂರನೇ ಪ್ರಶ್ನೆ, ರೂಟ್ ಐದನ್ನು ಸಂಖ್ಯಾ ರೇಖೆ ಮೇಲೆ ಹೇಗೆ ಪ್ರತಿನಿಧಿಸಬಹುದು ಎಂದು ತೋರಿಸಿ ಅಂತ ಹೇಳಿದರೆ, ಸಂಖ್ಯಾ ರೇಖೆಯನ್ನು ರಚನೆ ಮಾಡಿದ್ದೀನಿ. ಸ್ವಲ್ಪ ದೊಡ್ಡದಾಗಿ ಕಾಣಲಿ ಅಂತ ಹೇಳಿ ಎರಡು ಸೆಂಟಿಮೀಟರ್ is to ಒಂದು ಮಾನ ಅಂತ ತಗೊಂಡಿದ್ದೀನಿ. ಒಂದು ಮಾನ ಅಂದರೆ ಎರಡು ಸೆಂಟಿಮೀಟರ್, ಅಂದರೆ ಸ್ಕೇಲಲ್ಲಿ ಎರಡು ಸೆಂಟಿಮೀಟರ್ಗೆ ಒಂದು ಮಾನ ಅಂತ ತಗೊಂಡಿದ್ದೀನಿ. ಈಗ ನೋಡ್ರಿ, ಈಗ ಸೊ ಈಗ ನಾಲ್ಕರಿಂದ ಆರಿಗೆ ಒಂದು ಮಾನ ಅಂತ ತಗೊಂತೀವಿ. ಓಕೆ, ಸೊ ನಾವು ರೂಟ್ ಎರಡನ್ನ ಕನ್ಸ್ಟ್ರಕ್ಷನ್ ಮಾಡುವಾಗ ಏನು ಮಾಡಿದ್ವಿ, ಸಂಖ್ಯಾ ರೇಖೆ ಮೇಲೆ ಒಂದು ಪ್ಲಸ್ ಒಂದು ತೊಗೊಂಡಿದ್ವಿ. ಅಂದರೆ ಹಿಂಗೆ ಒಂದು ಮಾನ, ಹಿಂಗೂ ಒಂದು ಮಾನ ತೊಗೊಂಡಿದ್ವಿ, ಹೌದಾ? ಸೊ ರೂಟ್ ಮೂರನ್ನು ಕನ್ಸ್ಟ್ರಕ್ಷನ್ ಮಾಡುವಾಗ ಹಿಂಗೆ ಒಂದು ಮಾನ ತಗೋಬೋದು, ಹಿಂಗೆ ಎರಡು ಮಾನ ತಗೋಬೋದು, ಅಥವಾ ಇಲ್ಲೇ ಎರಡು ಮಾನ ತಗೊಂಡು ಹಿಂಗೂ ಒಂದು ಮಾನ ಕೂಡ ತಗೋಬೋದು, ಹೆಂಗಾರ ತಗೋಬೋದು. ಅದೇ ಥರ ರೂಟ್ ಫೈವ್ ಬೇಕಂದ್ರೆ ನಮಗೆ ಒಂದು ಮತ್ತು ನಾಲ್ಕು ಮಾಡ್ತೀವಿ. ಹಂಗಾರೆ ನಾಲ್ಕನ್ನು ಹೆಂಗೆ ಬರ್ಕೋಬೋದು, ಒಂದು ಪ್ಲಸ್ ಎರಡು ಸ್ಕ್ವೇರ್ ಅಂತ ಬರ್ಕೋಬೋದಲ್ವಾ? ಒಂದು ಪ್ಲಸ್ ಎರಡು ಸ್ಕ್ವೇರ್ ಅಂತ ಅಂದರೆ ರೂಟ್ ಫೈವ್ ಬೇಕು ಅಂದರೆ ನಮಗೆ ಒಂದು ಮತ್ತು ಎರಡು ಮಾನವನ್ನು, ಒಂದು ಸ್ಕ್ವೇರ್ ಮತ್ತು ಎರಡು ಸ್ಕ್ವೇರ್ ಮಾನವನ್ನು ಮಾಡ್ಕೋಬೋದು. ಅಂದರೆ ಮಾಡಬೇಕು ಅಂತ ಅಂದರೆ ಇಲ್ಲಿಂದ ಇಲ್ಲಿಗೆ ಒಂದು ಮಾನ ತಗೊಳ್ರಿ, ಇಲ್ಲಿಂದ ಇಲ್ಲಿಗೆ ಎರಡು ಮಾನ ತಗೊಳ್ರಿ ಅಂತ ಹೇಳ್ಬೋದು. ಓಕೆ, ಸೊ ಇಲ್ಲಿಂದ ಇಲ್ಲಿಗೆ ಒಂದು ಮಾನ ಅಂದರೆ ಇಲ್ಲಿ ಒಂದು ಕೊಟ್ಟಿದ್ದಾರೆ, ಅದಕ್ಕೆ ನಾನು ಏನಂತ ಹೆಸರು ಕೊಡ್ತೀನಿ, ಒಂದ್ರ ಜೊತೆಗೆ ಎ ಅಂತಲೂ ಕೂಡ ಹೆಸರು ಕೊಡ್ತೀನಿ. ಈ ಲೈನನ್ನು ಒಂದು ಮಾನವನ್ನೇ ನಾನು ಏನು ಮಾಡ್ತೀನಿ, ಹೈಲೈಟ್ ಮಾಡ್ತಿದ್ದೀನಿ. ಓಕೆ, ಸ್ಕೇಲಿಂದ. ಸೊ ಇಲ್ಲಿಂದ ಇಲ್ಲಿಗೆ ಒಂದು ಮಾನ ಅಂತ, ಹಂಗಾದ್ರೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಮಾನ ತಗೋಬೇಕು, ಎರಡು ಮಾನ ತಗೋಬೇಕು. ಸೊ ನಾವು ಪರ್ಪೆಂಡಿಕ್ಯುಲರ್ ಅಂದರೆ ಒಂದು ಲಂಬವನ್ನು ರಚನೆ ಮಾಡ್ಕೋಬೇಕು ಕೋನಮಾಪಕದಿಂದ. ಸೊ ಒಂದು ಲಂಬವನ್ನು ನೈಂಟಿ ಡಿಗ್ರಿಗೆ ಗುರುತು ಮಾಡ್ಕೊಂಡು ಒಂದು ಸ್ಟ್ರೈಟ್ ಲೈನನ್ನು ಎಳ್ಕೋಬೇಕು. ಓಕೆ, ಎಳ್ಕೊಂಡು ಎಷ್ಟು ಮಾನ ತಗೋಬೇಕು, ಇಲ್ಲಿಂದ ಇಲ್ಲಿಗೆ ಒಂದು ಮಾನ ತೊಗೊಂಡಿದ್ದೀವಿ ಅಲ್ವಾ, ಈಗ ಎರಡು ಮಾನ, ಎರಡು ಮಾನ ಅಂದರೆ ನಾಲ್ಕು ಸೆಂಟಿಮೀಟರ್ನ ಗುರುತು ಮಾಡ್ಕೋಬೇಕು ಇಲ್ಲಿಂದ ಇಲ್ಲಿಗೆ. ಓಕೆ, ಸೊ ನಾಲ್ಕು ಸೆಂಟಿಮೀಟರನ್ನು ಗುರುತು ಮಾಡ್ಕೊಂಡಿದ್ದೀನಿ, ಇಲ್ಲಿಗೆ ನಾಲ್ಕು ಸೆಂಟಿಮೀಟರ್ ಆಗುತ್ತೆ, ಅಂದರೆ ಎರಡು ಮಾನ ಆಗುತ್ತೆ. ಇದಕ್ಕೆ ನಾ ಬಿ ಅಂತ ಹೆಸರು ಕೊಡ್ತೀನಿ. ಈ ಓ ಮತ್ತು ಬಿ ಅಥವಾ ಝೀರೋ ಮತ್ತು ಬಿ ಅನ್ನು ಏನು ಮಾಡ್ರಿ, ನಾವು ಕೂಡಿಸಿ. ಓಕೆ, ಈ ಥರ ಕೂಡಿಸಿ ಕೂಡ್ಸಾಗಿ ಮೇಲೆ ಏನು ಮಾಡಬೇಕು, ಓ ಬಿ ಅಳತೆ ಎಷ್ಟಿರುತ್ತೋ ಅಷ್ಟು ತಗೊಂಡು ನಾವೇನು ಮಾಡಬೇಕು, ಒಂದು ಆರ್ಕನ್ನು ಕಟ್ ಮಾಡ್ಕೋಬೇಕು. ಲೈನ್ ಮೇಲೆ ಬರುವಾಗೆ, ಈ ಲೈನ್ ಮೇಲೆ ಬರುವಾಗೆ ಇಲ್ಲಿಂದ ಇಲ್ಲಿಗೆ ಒಂದು ಆರ್ಕನ್ನು, ಒಂದು ಕಂಸವನ್ನು ಈ ಥರ ಕಟ್ ಮಾಡ್ಕೋಬೇಕು. ಏನು ಕಟ್ ಆಗುತ್ತಲ್ಲ, ಸೊ ಅದನ್ನು ನಾವೇನಂತ ಕರಿತೀವಿ, ಇದನ್ನು ನಾವು ರೂಟ್ ಫೈವ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಎಲ್ಲಿ ಕಟ್ ಆಗುತ್ತಲ್ಲ ಇದನ್ನೇನಂತ ಕರಿತೀವಿ, ರೂಟು, ಇದನ್ನು ಈ ಪಾಯಿಂಟನ್ನು ನಾವು ಏನಂತ ರೂಟ್ ಫೈವ್ ಅಂತ ಕರಿತೀವಿ. ಅಂದರೆ ಇದು ಒಂದಾದರೆ ಇದು ನಾಲ್ ಅಥವಾ ಎರಡು ಸ್ಕ್ವೇರ್ ಅಥವಾ ನಾಲ್ಕು ಅಂತ ತೊಗೊತೀವಿ. ಎರಡು ಸ್ಕ್ವೇರ್ ಅಂದರೆ ನಾಲ್ಕು. ಸೊ ನಾಲ್ಕು ಅಂದರೆ ಇಲ್ಲೇನೆಷ್ಟು ತೊಗೊತೀವಪ್ಪ ಅಂದರೆ ಎರಡು ಮಾನ ಅಂತ ತೊಗೊತೀವಿ ಮತ್ತು ಎರಡು ಅಂತ ತೊಗೊತೀವಿ. ಸೊ ಇಲ್ಲೇನು ತೊಗೊತೀವಪ್ಪ ಅಂತಂದರೆ ರೂಟ್ ಫೈವ್ ಅಂದರೆ ಎರಡು ಸ್ಕ್ವೇರ್ ಅಂದರೆ ನಥಿಂಗ್ ಬಟ್ ನಾಲ್ಕು ಅಂತ ತೊಗೊತೀವಿ. ಸೊ ಅವಾಗ ರೂಟ್ ಫೈವ್ ನಮಗೆ ರಚನೆ ಆಗುತ್ತೆ. ಹಂಗಾದ್ರೆ ರೂಟ್ ಫೈವ್ ಸಂಖ್ಯಾ ರೇಖೆಯ ಮೇಲೆ ಎಲ್ಲಿ ರಚನೆ ಮಾಡಿದ್ವಿ ಅಂದರೆ ಇಲ್ಲಿ ಬರುತ್ತೆ. ಈ ಪಾಯಿಂಟನ್ನು ರೂಟ್ ಫೈವ್ ಅಂತ ಹೇಳಿ ನಾವು ತೊಗೊತೀವಿ. ಓಕೆ, ಇನ್ನೊಂದ್ಸಲ ಹೇಳ್ತೀನಿ, ಸಂಖ್ಯಾ ರೇಖೆನ ರಚನೆ ಮಾಡ್ಕೊಳ್ರಿ. ನಾನು ಎರಡು ಸೆಂಟಿಮೀಟರ್ is to ಒಂದು ಮಾನ ಅಂತ ತೊಗೊಂಡಿದ್ದೀನಿ. ಸೊ ನಮಗೆ ರೂಟ್ ಫೈವ್ ಬೇಕಂದ್ರೆ ಒಂದು ಪ್ಲಸ್ ಫೋರ್ ಮಾಡಬೇಕು. ಫೋರನ್ನು ಹೆಂಗೆ ಬರ್ಕೊಂತೀವಿ, ಟೂ ಸ್ಕ್ವೇರ್ ಅಂತಂದರೆ ಎರಡು ಮಾನ ಅಂತ ತೊಗೊಂತೀವಿ. ಇದು ಎರಡು ಮಾನ, ಇದು ಒಂದು ಮಾನ ಅಂತ ತೊಗೊಂತೀವಿ. ಇಲ್ಲಿಂದ ಇಲ್ಲಿಗೆ ನಾನು ಏನಂತ ತೊಗೊಂಡಿದ್ದೀನಿ, ಒಂದು ಮಾನ ಅಂತ ತೊಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಎರಡು ಮಾನ ಅಂತ ತೊಗೊಂಡಿದ್ದೀನಿ. ಸೊ ಎರಡು ಮಾನ ಟಿಕ್ ಹಾಕೊಂಡು ಏನು ಮಾಡಿದ್ದೀನಪ್ಪ ಅಂದರೆ ಕೈವಾರದಿಂದ ಎಷ್ಟೈತೆ ನೋಡಿ ಅಳತೆ ಮಾಡ್ಕೊಂಡು ಇಲ್ಲಿಗೆ ಕಂಸವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಕಂಸ ಕಟ್ ಮಾಡ್ಕೊಂಡ್ರೆ ಇಲ್ಲಿಗೆ ಬಂತು ಇಲ್ಲಿ ಬಂತು, ಇದು ರೂಟ್ ಫೈವ್ ಅಂತ. ಸೊ ಇದು ಕೂಡ ಏನಾಗುತ್ತೆ? ರೂಟ್ ಫೈವ್. ಇದು ಒಂದು ಮಾನ, ಇದು ಎರಡು, ಎರಡು ಸ್ಕ್ವೇರ್ ಅಂತ ತಗೊಂತೀವಿ. ಎರಡು ಅಂದರೆ ಎರಡು ಸ್ಕ್ವೇರ್, ಎರಡು ಸ್ಕ್ವೇರ್ ಅಂದರೆ ನಥಿಂಗ್ ಬಟ್ ಏನಾಗುತ್ತೆ? ನಾಲ್ಕು ಆಗುತ್ತೆ. ಅಂದರೆ ಎರಡು ಮಾನ ಅಂತ ಕನ್ಸಿಡರ್ ಮಾಡ್ಕೋತೀವಿ. ಇದು ಒಂದು ಸ್ಕ್ವೇರ್ ಅಂತ ಮಾಡ್ಕೋಬೋದು ಅಥವಾ ಎರಡು ಸ್ಕ್ವೇರ್ ಅಂತ ಮಾಡ್ಕೊಂಡ್ರೆ ನಮ್ಗೆ ಏನಾಗುತ್ತೆ? ರೂಟು ಫೈವ್ ಬರುತ್ತೆ. ಓಕೆ, ಸ್ಕ್ವೇರನ್ನು ಈ ಕಡೆ ಹೋದ್ರೆ ಏನಾಗುತ್ತೆ? ರೂಟು ಫೈವ್ ಆಗುತ್ತೆ. ಓಕೆ, ಸೊ ಇದು ಹೆಂಗೆ ಅಪ್ಲೈ ಮಾಡ್ತೀವಿ ಅಂತ ಹೇಳಿದ್ದೇನೆ ಲಾಸ್ಟ್ ಕ್ಲಾಸಲ್ಲಿ. ಪೈಥಾಗೊರಸ್ ಥಿಯರಮ್ ಅಂತ ಹೇಳಿದ್ದೆ. ಒಂದು ಲಂಬ ಪೈಥಾಗೊರಸ್ ಥಿಯರಮ್ ಎದಕ್ಕೆ ಅಪ್ಲೈ ಮಾಡ್ತೀವಿ, ಎದಕ್ಕೆ ಅಪ್ಲೈ ಆಗುತ್ತೆ, ಅದು ಅನ್ವಯಿಸುತ್ತೆ ಅಂದರೆ ಒಂದು ಲಂಬಕೋನ ತ್ರಿಭುಜ ಅಂದರೆ ಒಂದು ಕೋನ ನೈಂಟಿ ಡಿಗ್ರಿ ಇರಲೇಬೇಕು, ಒಂದೇ ಇರುತ್ತೆ. ಓಕೆ, ಎರಡು ಕೋನ ನೈಂಟಿ ಡಿಗ್ರಿ ಬರಲ್ಲ. ಓಕೆ, ಸೊ ಒಂದು ಕೋನ ನೈಂಟಿ ಡಿಗ್ರಿಯನ್ನು ಒಂದು ಅಂದರೆ ನೈಂಟಿ ಡಿಗ್ರಿ ಇರುವಂತಹ ಒಂದು ಲಂಬಕೋನ ತ್ರಿಭುಜಕ್ಕೆ ಮಾತ್ರ ಪೈಥಾಗೊರಸ್ ಥಿಯರಮವನ್ನು ಅನ್ವಯಿಸುತ್ತೆ. ಏನು ಹೇಳುತ್ತೆ ಪೈಥಾಗೊರಸ್ ಥಿಯರಮ್? ಏನು ಹೇಳುತ್ತೆ ಅಂದರೆ, ಇದು ಏನಪ್ಪ, ಇದು ಹೈಪೋಟೆನಸ್ ಅಂತ ಕರಿತೀವಿ, ಇದು ಬೇಸ್ ಅಂತ ಕರಿತೀವಿ, ಇದನ್ನು ಪರ್ಪೆಂಡಿಕ್ಯುಲರ್ ಅಂತ ಕರಿತೀವಿ. ಅಂದರೆ ಇದನ್ನು ವಿಕರ್ಣ ಅಂತ ಕರಿತೀವಿ ಕನ್ನಡದಾಗ. ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಹಂಗಂದ್ರೆ ವಿಕರ್ಣ ಎಷ್ಟು ಕನ್ಸ್ಟ್ರಕ್ಷನ್ ರೂಟ್ ಫೈವ್ ಕಂಡಿಡಕ್ಕೆ ಹೇಳಿದ್ದಾರೆ ಅಲ್ವಾ. ನಮ್ಗೆ ರೂಟ್ ಫೈವ್ ಬೇಕಂದ್ರೆ ಏನು ಮಾಡ್ಕೋಬೇಕು? ಒನ್ ಪ್ಲಸ್ ಫೋರ್ ಮಾಡಲೇಬೇಕು. ಒನ್ ಪ್ಲಸ್ ಫೋರ್ ಮಾಡಿದ್ರೆ ಏನಾಗುತ್ತೆ? ಫೈವ್ ಬರುತ್ತೆ. ಅಥವಾ ಮಿಸ್ ಫೋರ್ ಪ್ಲಸ್ ಒನ್ ಮಾಡ್ಬೋದಾ? ಹಾಂ, ಮಾಡ್ಬೋದು, ಹಾಗೂ ಕೂಡ ಮಾಡ್ಬೋದು. ಹಾಗಾದರೆ ಫೋರನ್ನು ಹೆಂಗೆ ಕನ್ಸಿಡರ್ ಮಾಡ್ತೀರಿ ನೀವು? ಫೋರನ್ನು ಟೂ ಸ್ಕ್ವೇರ್ ಅಂತ ಮಾಡ್ಕೊತೀವಿ. ಇದನ್ನು ಒನ್ನನ್ನು ಒನ್ ಸ್ಕ್ವೇರ್ ಮಾಡಿದ್ರು ಆನ್ಸರ್ ಅಷ್ಟೇ ಬರುತ್ತೆ. ಒನ್ ಒಂದ್ಲೆ ಒಂದೇ, ಒನ್ ಒನ್ ಬರೆದ್ರು ಅಷ್ಟೇ ಬರುತ್ತೆ. ಸೊ ಹಾಗಾಗಿ ರೂಟ್ ಫೈವ್ ಅಲ್ವಾ. ನಮ್ಗೆ ರೂಟ್ ಫೈವ್ ಬೇಕಂತಂದರೆ ನಮಗೇನು ಮಾಡಬೇಕು? So one square plus two square ಬರ್ ಮಾಡ್ಕೋಬೇಕು. ಸೊ ಅರ್ಥ ಅಂದರೆ ಅಂದರೆ ಎರಡು ಮಾನ ಮತ್ತು ಒಂದು ಮಾನ. ಹಾಗಾಗಿ ನಾ ಇಲ್ಲಿ ಒಂದು ಮಾನ ಇಲ್ಲಿ ತೊಗೊಂಡು ಇಲ್ಲಿ ಎರಡು ಮಾನ ಇಲ್ಲಿ ತೊಗೊಂಡಿದ್ದೀನಿ. ಅಥವಾ ನೀವು ಇಲ್ಲಿ ಎರಡು ಮಾನ ತೊಗೊಂಡು ಇಲ್ಲಿ ಒಂದು ಮಾನ ಕೂಡ ನೀವು ತೊಗೋಬೋದು. ಅಳತೆ ಒಂದು ಮಾನಕ್ಕೆ ಮಾತ್ರ ಸ್ಕೇಲನ್ನು ಇಟ್ಕೊಂಡು ಗುರ್ತು ಮಾಡ್ಕೊಂಡು ಮಾಡ್ಕೋಬೋದು. ಸೊ ಅಲ್ಲಿ ಅದು ಹಾಗೆ ಮೇಲೆ ಪರ್ಪೆಂಡಿಕ್ಯುಲರ್ ನೈ ಕೋನಮಾಪಕ ಯೂಸ್ ಮಾಡ್ಕೊಂಡು ನೈಂಟಿ ಡಿಗ್ರಿ ಗುರ್ತು ಮಾಡ್ಕೊಂಡು ಎರಡು ಮಾನ ತೊಗೊಂಡಾಗಿ ಮೇಲೆ ಓ ಝೀರೋ ಅಥವಾ ಬಿಗೆ ನಾವೇನು ಮಾಡ್ತೀವಿ, ಆ ರೇಖೆಯನ್ನು ಸೇರಿಸಿ ಕೈವಾರನ ಅಳತೆ ಮಾಡಿಕೊಂಡು ಒಂದು ಕಂಸವನ್ನು, ಒಂದು ಆರ್ಕನ್ನು ಲೈನ್ ಮೇಲೆ ಎಳಿತೀವಿ. ಸೊ ಲೈನ್ ಮೇಲೆ ಎಳೆದಾಗ ನಮ್ಗೇನು ಸಿಗುತ್ತಲ್ಲ, ಇದನ್ನೇ ನಾವೇನಾಗ್ತೀವಿ, ಈ ಪಾಯಿಂಟನ್ನು ರೂಟ್ ಫೈವ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಇದು ರೂಟ್ ಫೈವ್, ಇದೆಷ್ಟಿದೆ? ರೂಟ್ ಫೈವ್ ಅಂತ ಇರುತ್ತೆ. ಇದನ್ನು ಸಂಖ್ಯಾ ರೇಖೆ ಮೇಲೆ ಗುರ್ತು ಮಾಡ್ರಿ ಅಂತ ಹೇಳಿದ್ದಾರೆ. ಸೊ ಈ ಆರ್ಕ್ ಎಲ್ಲಿ ಕಟ್ಟಾಗಿರುತ್ತಲ್ಲ ಅದು ರೂಟ್ ಫೈವ್ ಆನ್ಸರ್ ಬಂದಿರ್ತೈತಿ. Thank you. So ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್, ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you for the supporting. ಇದೇ ಥರ ನಂಗೆ ಸಪೋರ್ಟ್ ಮಾಡೋಕ್ಕೆ ತುಂಬ ಧನ್ಯವಾದಗಳು.